Hi friends, welcome to my channel. Friends, ಬ್ಲೌಸ್ನ ವರ್ಕಿಗೆ ಕೊಡುವಾಗ ಯಾವ ರೀತಿ ಮಾರ್ಕ್ ಮಾಡಿಕೊಡ್ಬೇಕು ಅಂತ ತೋರಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ನಾನು ಬಾರ್ಡ್ರನ್ನ ಹಾಫ್ ಬಾರ್ಡ್ರನ್ನ ತಗೋತಿದ್ದೀನಿ, ಅರ್ಧ ಬಾರ್ಡ್ರನ್ನ ನಾನು ತಗೋತಿದ್ದೀನಿ. ನೋಡಿ, ಈ ರೀತಿ ಬ್ಲೌಸ್ನ ತಗೊಂಡು ಲೆಂತ್ನ ಅಳತೆ ಮಾಡ್ಕೋತೀನಿ. ಲೆಂತ್ ಎಷ್ಟಿದೆ ಅಂತ ನಾನು ಟೇಪಲ್ಲಿ ಅಳತೆ ಮಾಡ್ಕೋತಿದ್ದೀನಿ. ಹದಿನಾಲ್ಕೂವರೆ ಇದೆ. ಹದಿನಾಲ್ಕೂವರೆಗೆ ಕರೆಕ್ಟಾಗಿ ಒಂದು ಮಾರ್ಕ್ನ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಕೆಳಗಡೆ ಭಾಗನ ತಗೊಂಡು ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ. ನೋಡಿ, ಐದೂವರೆ ಇದೆ. ನಾನು ಕೆಳಗಡೆಯಿಂದ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅರ್ಧ ಬಾರ್ಡ್ರನ್ನ ಬಿಟ್ಟು ಅಲ್ಲಿಂದ ಐದೂವರೆಗೆ ನಾನು ಮಾರ್ಕ್ನ ಮಾಡ್ತಿದ್ದೀನಿ. ನೋಡಿ, ನಾನು ನೆಕ್ ವಿಡ್ತ್ನ ನಾನು ಎರಡೂವರೆ ತಗೋತಿದ್ದೀನಿ. ಎರಡು ಇಂಚು ಗ್ಯಾಪ್ ಬಿಟ್ಟು ಫ್ರಂಟ್ಗೆ ಮಾರ್ಕ್ ಮಾಡ್ಕೋತೀನಿ. ಎರಡು ಇಂಚು ಗ್ಯಾಪ್ನ ಬಿಟ್ಟು ಫ್ರಂಟ್ ನೆಕ್ಗೆ ಮಾರ್ಕ್ ಮಾಡ್ಕೋತೀನಿ. ಇದು ಅಷ್ಟೇ ಎರಡೂವರೆ ತಗೋತಿದ್ದೀನಿ ವಿಡ್ತ್ನ. ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೋತೀನಿ. ನೆಕ್ಕು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾರ್ಕ್ ಮಾಡ್ಕೋಬೋದು ನಾವು. ನಾನು ರೌಂಡ್ ಶೇಪ್ನ ಮಾರ್ಕ್ ಮಾಡಿದ್ದೀನಿ ಇಲ್ಲಿ. ನೋಡಿ, ಈ ರೀತಿ ಫ್ರಂಟ್ ಭಾಗನೂ ಕೂಡ ನಾನು ಅಳತೆ ಮಾಡಿಕೊಂಡು ನೋಡಿ, ಟೇಪ್ನ ಹಿಡಿದು ಎಷ್ಟಿದೆ ಅಂತ ನಾನು ಅಳತೆ ಮಾಡಿಕೊಂಡು ಅಷ್ಟು ಲೆಂತ್ನ ನಾನು ಮಾರ್ಕ್ ಮಾಡ್ಕೋತೀನಿ. ಅದನ್ನು ಅಷ್ಟೇ ಎರಡೂವರೆ ನಾನು ವಿಡ್ತನ್ನ ಎರಡೂವರೆ ತಗೊಂಡು ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ನಾನು ಯಾವ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ ಅಂತ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ನೀವು ಕೊಟ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪ್ನ ಕೊಟ್ಟಿದ್ದೀನಿ. ಇದು ಬ್ಯಾಕು, ಇದು ಫ್ರಂಟು. ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಅರ್ಧ ಬಾರ್ಡ್ರನ್ನ ತಗೊಂಡಿದ್ದೀನಿ. ಬಾರ್ಡ್ರು ಬೇಡ ಅನ್ನೋರು ಬಾರ್ಡ್ರನ್ನ ಲೆಸ್ ಮಾಡಿ ನಾವು ತಗೋಬೋದು. ಕೆಲವು ಜನ ಬಾರ್ಡ್ರ್ ಇರಲಿ ಅಂತ ಹೇಳಿದಾಗ ನಾವು ಬಾರ್ಡ್ರನ್ನ ತಗೊಳ್ಳೇಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಬಾರ್ಡ್ರನ್ನ ತಗೊಂಡು ವರ್ಕ್ ಹಾಕಿದ್ದೀನಿ. ನೋಡಿ, ಇದು ಸ್ಲೀವ್ಸು. ಸ್ಲೀವ್ಸು ಅಷ್ಟೇ ಫುಲ್ ಸ್ಲೀವ್ಸ್ ಇರೋದ್ರಿಂದ ಅವರು ಒಂಬತ್ತು ಇಂಚ್ ಹೇಳಿದ್ದಾರೆ. ಫುಲ್ ಸ್ಲೀವ್ಸ್ ಇರೋದ್ರಿಂದ ನಾನು ಇದಕ್ಕೂ ಸುಧಾ ಬಾರ್ಡ್ರನ್ನ ತಗೋತಿದ್ದೀನಿ. ಫುಲ್ ಬಾರ್ಡ್ರನ್ನ ತಗೊಂಡು ಎಷ್ಟು ಲೆಂತ್ ಇದೆ ಅಷ್ಟಕ್ಕೆ ನಾನು ಮಧ್ಯ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಹಾಫ್ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ತಿದ್ದೀನಿ.
ಅದನ್ನು ಬಿಟ್ಟು ನಾನು ಒಂಬತ್ತುವರೆ ತಗೊಂಡಿದ್ದೀನಿ. ಮೇಲ್ಗಡೆ ಅರ್ಧ ಇಂಚು ಹೊಲಿಗೆಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ಒಂಬತ್ತುವರೆನ ತಗೊಂಡಿದ್ದೀನಿ. ನೋಡಿ, ಇದು ಎಷ್ಟಿದೆ ಅಂತ ಚೆಕ್ ಮಾಡಿ ಅರ್ಧಕ್ಕೆ ನಾನು ಮಧ್ಯ ಒಂದು ಮಾರ್ಕ್ನ ಮಾಡ್ಕೋತೀನಿ. ಒಂದೇ ಒಂದು ಬುಟ್ಟ ಏನಾದ್ರು ಬೇಕು ಅಂದರೆ ಈ ರೀತಿ ಮಧ್ಯ ಒಂದು ಮಾರ್ಕ್ನ ಮಾಡಿಕೊಟ್ರೆ ಮಧ್ಯ ಒಂದೊಂದು ಬುಟ್ಟನ ಹಾಕ್ಕೊಡ್ತಾರೆ. ಫುಲ್ ಸ್ಲೀವ್ಸ್ಗೆ ವರ್ಕ್ ಬೇಕು ಅನ್ನೋ ಆಗಿದ್ದಿದ್ರೆ ಅನ್ನೋ ಆಗಿದ್ದರೆ ಸ್ಲೀವ್ಸ್ನ ಈ ರೀತಿ ನೀಟಾಗಿ ತಗೊಂಡು ನೋಡಿ, ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಆ ರೀತಿ ನೀಟಾಗಿ ಹಿಡಿದು ನಾನು ಮೇಲೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಲೆಂತ್ನ, ಅಲ್ಲಿ ಈ ರೀತಿ ಇಟ್ಟು ನಾನು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ನಾನು ಮಾರ್ಕ್ ಮಾಡ್ತಿದ್ದೀನಿ. ನೋಡಿ, ನಾನು ಯಾವ ರೀತಿ ಮಾರ್ಕ್ ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು. ಆ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಫುಲ್ ಸ್ಲೀವ್ಸ್ಗೆ ವರ್ಕ್ ಬೇಕು ಅನ್ನೋ ಆಗಿದ್ದರೆ ಈ ರೀತಿ ನಾವು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡಾಗ ಫುಲ್ ಸ್ಲೀವ್ಸಿಗೆ ಅವರು ವರ್ಕ್ನ ಹಾಕ್ಕೊಡ್ತಾರೆ. ಮಧ್ಯ ಬೇಕು ಒಂದೇ ಒಂದು ಬುಟ್ಟ ಅಂದರೆ ನಾನು ಆವಾಗಲೇ ಹೇಳ್ದಾಗೆ ಮಧ್ಯ ಮಾತ್ರ ಮಾರ್ಕ್ ಮಾಡ್ಕೋಬೇಕು. ಇದು ಸಾಕಾಗಲ್ಲ ಅನ್ನೋದಿದ್ದರೆ ಎಕ್ಸ್ಟ್ರಾ ನಾವು ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆನ ಕಟ್ಕೋಬೇಕು. ನೋಡಿ, ಒಂದು ಭಾಗನ ನಾನು ಮಾರ್ಕ್ ಮಾಡಿಕೊಂಡು ಅದನ್ನೇ ಈ ರೀತಿ ಇಟ್ಟು ನೋಡಿ, ಮಾರ್ಕ್ ಮಾಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನೇ ಈ ರೀತಿ ನೀಟಾಗಿ ಕೈಯಲ್ಲಿ ಈ ರೀತಿ ಮಾಡಿದಾಗ ಅದು ಇನ್ನೊಂದು ಸೈಡು ಸುಧಾ ಮಾರ್ಕ್ ಆಗುತ್ತೆ. ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಮಾರ್ಕ್ ಆಗಿದೆ. ಅದ್ರ ಮೇಲೆ ನಾನು ನೀಟಾಗಿ ಮಾರ್ಕ್ ಮಾಡಿಕೊಡ್ತೀನಿ. ವರ್ಕ್ಗೆ ನಾವೇ ಮಾರ್ಕ್ ಮಾಡಿಕೊಡೋದ್ರಿಂದ ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ, ಕಟ್ಟಿಂಗ್ ಮಾಡಬೇಕಾದ್ರೆ ನಮಗೆ ತೊಂದರೆ ಆಗಲ್ಲ. ಅವ್ರ ಮಾರ್ಕ್ಗೂ ನಮ್ಮ ಮಾರ್ಕ್ಗೂ ವ್ಯತ್ಯಾಸ ಇರುತ್ತೆ. ಅವರೇ ಬೇರೆ ರೀತಿ ಅಳತೆನ ತಗೋತಾರೆ. ಅದಕ್ಕೋಸ್ಕರ ನಾವೇ ಮಾರ್ಕ್ ಮಾಡಿಕೊಟ್ರೆ ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ ನಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಎರಡು ಸ್ಲೀವ್ಸ್ನ ನಾನು ಯಾವ ರೀತಿ ಮಾರ್ಕ್ ಮಾಡಿದ್ದೀನಿ ಅಂತ. ಫುಲ್ ಸ್ಲೀವ್ಸಿಗಾದರೆ ಈ ರೀತಿ ಮಾರ್ಕ್ನ ಮಾಡಬೇಕು. ನೋಡಿ, ನಾನು ನೆಕ್ಕನ್ನ ಒಂದು ಸೈಡ್ ಮಾತ್ರ ಮಾರ್ಕ್ ಮಾಡಿದ್ದೀನಿ. ಇವಾಗ ಬ್ಯಾಕ್ ನೆಕ್ಕನ್ನ ಎರಡು ಸೈಡು ಯಾವ ರೀತಿ ಮಾರ್ಕ್ ಮಾಡ್ತೀನಿ ಅಂತ ನೋಡಿ. ಒಂದು ಸೈಡ್ ಮಾತ್ರ ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಈಗ ಇನ್ನೊಂದು ಸೈಡಿಗೆ ಅದನ್ನೇ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಕೈಯಲ್ಲಿ ನೀಟಾಗಿ ನೋಡಿ, ಈ ರೀತಿ ಮಾಡಿದಾಗ ಇನ್ನೊಂದು ಸೈಡು ಸುಧಾ ಆಗುತ್ತೆ. ಸ್ವಲ್ಪ ಸ್ವಲ್ಪ ಆಗಿರುತ್ತೆ. ಅದನ್ನು ನೀಟಾಗಿ ನಾನು ಮಾರ್ಕರಲ್ಲಿ ನೀಟಾಗಿ ಇನ್ನೊಂದು ಸಲ ಬರ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮಾರ್ಕ್ ಮಾಡಿಕೊಟ್ಟಾಗ ಅವರು ನಮಗೆ ನೀಟಾಗಿ ವರ್ಕ್ನ ಮಾಡಿಕೊಡ್ತಾರೆ. ಅಳತೆಗೆ ಸರಿಯಾಗಿ ವರ್ಕ್ನ ಮಾಡಿಕೊಡ್ತಾರೆ. ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡೋದ್ರಿಂದ ನಾನು ಇಷ್ಟೊಂದೆಲ್ಲ ಮಾರ್ಕ್ನ ಮಾಡ್ಕೊಳ್ಳಲ್ಲ, ಬರೀ ವಿಡ್ತು ಲೆಂತ್ನ ಮಾತ್ರ ಮಾರ್ಕ್ ಮಾಡ್ಕೋತೀನಿ. ಹೊರಗಡೆ ಹ್ಯಾಂಡ್ ವರ್ಕ್ಗೆ ಆ ರೀತಿ ಕೊಡುವಾಗ ಮಾತ್ರ ನಾನು ಇಷ್ಟು ನೀಟಾಗಿ ಮಾರ್ಕ್ ಮಾಡಿ ಹೊರಗಡೆ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ.